ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಹೇಳಿದ್ನಲ್ವ, ಕೆಮ್ಮು ಜಾಸ್ತಿಯಾಗಿ ಗಂಟ್ಲು ನೋವೆಲ್ಲ ಬಂದಿತ್ತು. ಹಾಗಾಗಿ ಸ್ವಲ್ಪ ದಿನ ವಿಡಿಯೋ ಹಾಕೋದು ಲೇಟ್ ಆಯಿತು. ಊರಿಗೆ ಹೋಗೋದು ಎಲ್ಲ ಕೆಲಸಗಳಿದ್ವು, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾ ಇದೆ ವಿಡಿಯೋ ಅಪ್ಲೋಡ್ ಮಾಡೋದು. ಫ್ರೆಂಡ್ಸ್, ಹಳೆ ವಿಡಿಯೋಸ್ ತುಂಬಾ ಇದ್ದಾವೆ, ಎಡಿಟಿಂಗ್ ಮಾಡೋಕ್ಕೆ ಆಗ್ತಾಯಿಲ್ಲ. ಸಾರಿ. ಎಲ್ಲರೂ ವಿಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ಸಂಜೆ ಟೈಮು, ಸಾಟರ್ಡೆ ಫ್ರೆಂಡ್ಸ್. ಸಾಟರ್ಡೇ ನೋಡ್ಬೋದು, ಹೊರಗಡೆ ಹೋಗ್ತಾ ಇದ್ದೀವಿ ನಾನು ನನ್ನ ಮಗ. ಸ್ವಲ್ಪ ಕೆಲಸ ಇತ್ತು, ಟ್ಯಾಬ್ಲೆಟು ತೊಗೋಬೇಕಿತ್ತು. ಹಾಸ್ಪಿಟ್ಲಿಗೆ ಹೋಗೋಣ ಅಂದರೆ ಹೋಗೋಕ್ಕೆ ಆಗ್ತಿಲ್ಲ ನನಗೆ. ಹಾಸ್ಪಿಟ್ಲು ಅಂದ್ರೇ ಬೇಜಾರು. ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ಲೈನಿಂಗು ತೊಗೊಳ್ಳೋದಿತ್ತು, ಬ್ಲೌಸ್ ಸ್ಟಿಚ್ ಮಾಡೋಣ ಅಂದ್ಕೊಂಡು, ಪಾಲು ಲೈನಿಂಗು. ಹಾಗಾಗಿ ಹೋಗ್ತಾ ಇದ್ದೀವಿ. ಸಂಜೆ ಆಗಿತ್ತಲ್ವ, ವಾಕ್ ಆದಂಗೆ ಆಗುತ್ತೆ ಅಂತ ನಾನು ನನ್ನ ಮಗ ಇಬ್ಬರು ಹೋಗ್ತಾ ಇದ್ದೀವಿ. ನೋಡ್ಬೋದು ಇಲ್ಲಿ ಗ್ರೌಂಡು, ಇಲ್ಲಿ ತುಂಬ ಜನ ವಾಕ್ ಮಾಡೋಕ್ಕೆ ಬರ್ತಾರೆ ಫ್ರೆಂಡ್ಸು, ಮಕ್ಕಳು ಆಟ ಆಡೋಕ್ಕೆ ಆಗಲಿ. ಇದು ಕ್ರೀಡಾಂಗಣ, ಏನೇ ಆಟಗಳು ನಡೆದರೂ ಇಲ್ಲೇ ನಡೆಯೋದು. ತುಂಬ ದೊಡ್ಡದಾಗಿದೆ ಗ್ರೌಂಡು, ಚೆನ್ನಾಗಿರುತ್ತೆ. ಏನಾದರೂ ಕಾರ್ಯಕ್ರಮಗಳಿದ್ರೂ ಅಲ್ಲೇ ನಡೆಯೋದು. ಫ್ರೆಂಡ್ಸ್, ನಾವು ಇರೋದು ಮತ್ತು ಸಿಟಿ ಇರೋದು ಸ್ವಲ್ಪ ದೂರ ಆಗುತ್ತೆ. ಒಂದು 1 ಕಿಲೋಮೀಟರ್, 1.5 ಕಿಲೋಮೀಟರ್ ಆಗುತ್ತೇನೋ ಅಷ್ಟು ದೂರ. ನಾವು ದಿನ ಏನಾದರೂ ತೊಗೊಳ್ಬೇಕು ಅಂದ್ರೂ ಇಷ್ಟು ದೂರ ಬರಬೇಕಾಗುತ್ತೆ. ಇದು ಗುಡಿ ಗೊತ್ತಲ್ವಾ, ಚಂದ್ರಗುತ್ತಮ್ಮ ದೇವಸ್ಥಾನ. ನಾನು ಅವಾಗವಾಗ ಬರ್ತಾ ಇರ್ತೀನಲ್ವ ಇದೇ ದೇವಸ್ಥಾನಕ್ಕೆ. ಮತ್ತು ಫ್ರೆಂಡ್ಸ್, ನಾವು ಬಂದ್ವಿ, ಸಂಜೆ ಆಗಿತ್ತು. ಹಸ್ಬೆಂಡ್ ಕೂಡ ಅಲ್ಲಿಗೆ ಬಂದರು, ನಾವಿರೋಲ್ಲಿಗೆ. ಅವರು ಬಂದರು. ಹಾಗೆ ಚಿಕನ್ನು ತೊಗೊಂಡು ಬಂದ್ವಿ, 1 kg chicken ತಂದ್ವಿ. ಈಗ ಚಿಕನ್ನಲ್ಲಿ ನಾನಿವತ್ತು ಚಿಕನ್ ಬಿರಿಯಾನಿ ಮತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ದಿಢೀರಾಗಿ ಮಾಡುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಬನ್ನಿ ನೋಡೋಣ ಫ್ರೆಂಡ್ಸು. ನಾನೀಗ ಮೊದಲಿಗೆ ಬಿರಿಯಾನಿಗೆ ಮಸಾಲ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಜವಾರಿ ಬೆಳ್ಳುಳ್ಳಿ, ಹಾಗಾಗಿ ಸಿಪ್ಪೆ ತೆಗ್ದಿಲ್ಲ. ಕೊತ್ತಂಬರಿ ಮತ್ತು ಪುದೀನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಪುದೀನ, ಹಸಿರು ಮೆಣಸಿನಕಾಯಿ ಹಾಕ್ಕೊಂಡು ಅದನ್ನು ಪೇಸ್ಟ್ ಮಾಡಿ ಇಟ್ಕೊಳ್ತೀನಿ. ಇದು ಅರ್ಧ kg chicken, ಬಿರಿಯಾನಿಗೆ ಅರ್ಧ kg ಮತ್ತು ಸಾಂಬಾರಿಗೆ ಒಂದು ಅರ್ಧ kg ತೆಗೆದು ಇಟ್ಕೊಂಡಿದ್ದೀನಿ. ಹಾಗೆ ಈ ಕಡೆ ಒಲೆ ಮೇಲೆ ನಾನೀಗ ಸಾಂಬಾರಿಗೆ ಕೂಡ ಚಿಕನ್ನು ಬೇಯೋದಕ್ಕೆ ಹಾಕ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೊಂದಿಷ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ kg ಅಷ್ಟು ಚಿಕನನ್ನು ತೊಳೆದು ಹಾಕ್ತಾಯಿದ್ದೀನಿ. ಇದು ಬೇಯೋದ್ರೊಳಗೇ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದೇ ಟೈಮಲ್ಲಿ ಎರಡು ರೆಸಿಪಿನ ಮಾಡ್ಕೋಬೇಕು, ಎರಡು ಸ್ಟವ್ ಇರೋದ್ರಿಂದ ನಾನು ಹಾಗೆ ಮಾಡೋದು ಯಾವಾಗಲೂ. ಒಂದೊಂದೇ ರೆಸಿಪಿ ಏನು ತೋರಿಸ್ತಾ ಇಲ್ಲ, ನಾನು ಯಾವ ರೀತಿ ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಚಿಕನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ ಆ ಕಡೆ ಸಾಂಬಾರಿಗೆ. ಇದು ಬಿರಿಯಾನಿ ಮಾಡೋದಕ್ಕೆ ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಈಗ ಕುಕ್ಕರಲ್ಲಿ ಪಲಾವು ಹಾಕುವಂಥ ಸ್ಪೈಸಸ್ಸು ಚಕ್ಕೆ, ಲವಂಗ, ಪಲಾವ್ ಎಲೆ ಮತ್ತು ಮರಾಠಿ ಮೊಗ್ಗು, ಚಕ್ರ ಮೊಗ್ಗು ಎಲ್ಲ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ದೊಡ್ಡ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ನಾನು ಈಗ ಒನ್ ಟೈಮ್ಗೆ ಬಿರಿಯಾನಿ ಮಾಡ್ತಾಯಿರೋದು, ಒನ್ ಟೈಮ್ಗೆ ಆಗಷ್ಟು. ನೋಡ್ಬೋದು, ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಇವಾಗ ಈರುಳ್ಳಿ ಫ್ರೈ ಆಗಿದೆ ನೋಡ್ಬೋದು. ಇಷ್ಟು ಫ್ರೈ ಆದಮೇಲೆ ನಾನೀಗ ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನಕಾಯಿ, ಕೊತ್ತಂಬರಿ, ಪುದೀನಾನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನಾನು ಅರ್ಧ ಕೆಜಿ ಚಿಕನ್ನು ಸ್ವಲ್ಪ ಗಟ್ಟಿ ಇರೋಂಥ ಪೀಸಸನ್ನು ತೊಳೆದು ಇಟ್ಕೊಂಡಿದ್ದೀನಿ ಬಿರಿಯಾನಿಗೆ, ನೋಡ್ಬೋದು ಫ್ರೆಂಡ್ಸ್. ಈಗ ಒಂದು ಟೊಮೊಟೊನ ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಈಗ ಇದಿಷ್ಟು ಚೆನ್ನಾಗಿ ಫ್ರೈ ಆಗ್ತಾ ಇದೆ ಫ್ರೆಂಡ್ಸ್. ಈಗ ನಾನು ತೊಳೆದು ಇಟ್ಕೊಂಡಿರುವಂಥ ಚಿಕನನ್ನು ಇವಾಗ ಇದಕ್ಕೆ ಹಾಕ್ಕೊಳ್ತೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಫ್ರೆಂಡ್ಸ್, ಇದಕ್ಕೀಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪನ್ನು ಹಾಕಿಲ್ಲ ನಾವಿನ್ನು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸು, ಉಪ್ಪು ಹಾಕ್ಕೊಂಡಾದಮೇಲೆ ನಾನು ಸ್ವಲ್ಪ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ಪಕ್ಕಿಂತನೂ ಕಡಿಮೆ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೊಸರನ್ನು ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಂದು 5 ನಿಮಿಷ ಸ್ಲಿಮ್ಮಲ್ಲೇ ಬೇಯಬೇಕು, ಚಿಕನ್ನೆಲ್ಲ ಚೆನ್ನಾಗಿ ಬೇಯಲಿ. ಅಷ್ಟರೊಳಗೆ ನಾವೀಗ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಸಾಂಬಾರು ಮಾಡೋದಕ್ಕೆ ನಾನು ಸ್ವಲ್ಪ ಕಾಯನ್ನು ಹಾಕ್ಕೊಂಡಿದ್ದೀನಿ. ಅರ್ಧ ಹೋಳಿಗೆಯಷ್ಟು ಕಾಯನ್ನು ಹಾಕ್ತಾಯಿದ್ದೀನಿ. ಚಿಕನನ್ನು ಬೇಯಿಸೋದಕ್ಕೆ ಇಟ್ಟಿದ್ದೀವಿ ಆವಾಗಲೇ ನಾವು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ದೊಡ್ಡ ಟೊಮೊಟೊ, ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು, ಸಾರಿ ಪೇಸ್ಟೆಲ್ಲ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ಚಕ್ಕೆ, ಲವಂಗ, ಕಾಳು ಮೆಣಸನ್ನು ಕೂಡ ಹಾಕ್ಕೊಂಡಿದ್ದೀನಿ.
ಇವಾಗ ಇದನ್ನು ರುಬ್ಕೊಂಡು ಬರೋಣ.
ಆವಾಗಲೇ ಚಿಕನನ್ನು ಬೇಯಿಸೋದಕ್ಕೆ ಇಟ್ಟಿದ್ವಿ. ಸ್ವಲ್ಪ ಉಪ್ಪು, ಅರಿಶಿನ ಪುಡಿಯನ್ನು ಹಾಕಿಬಿಟ್ಟು ಇವಾಗ ರುಬ್ಬಿರೋಂಥ ಮಸಾಲೆನ ಹಾಕಿದ್ದೀನಿ. ನೋಡ್ಬೋದು ಕುದೀತಾ ಇದೆ. ಈಗ ಇದಕ್ಕೆ ಗರಂ ಮಸಾಲ, ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಈ 4 ಮಸಾಲ ಪುಡಿಗಳನ್ನು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಳೋಣ. ಇದು ಸಾಂಬಾರಿಗೆ. ಈಗ ರುಬ್ಬಿರುವಂಥ ಮಸಾಲಾನ ಇದಕ್ಕೆ ಹಾಕ್ಕೊಳ್ಳೋಣ. ಮಸಾಲೆ ಎಲ್ಲ ಹಾಕಾದ್ಮೇಲೆ ನೋಡ್ಬೋದು ಫ್ರೆಂಡ್ಸ್, ಈಗ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸಾಂಬಾರು ನಮಗೆ ಎಷ್ಟು ಬೇಕೋ ನೋಡಿಬಿಟ್ಟು ನೀರು ಹಾಕ್ಕೊಳ್ತೀನಿ. ನೋಡ್ಬೋದು ಫ್ರೆಂಡ್ಸು, ಅದರ ಕೋಳಿ ಚಿಕನ್ ಜೊತೆಗೆ ಕೋಳಿ ಕಾಲುಗಳು ತಂದಿದ್ರು, ಅದರಲ್ಲೇ ಹಾಕಿ ಬೇಯಿಸಿದ್ದೀನಿ. ಫ್ರೆಂಡ್ಸ್, ಈಗ ಸಾರು ಕುದೀತಾ ಇದೆ. ಇವಾಗ ಬಿರಿಯಾನಿ ಕಡೆ ಗಮನ ಕೊಡೋಣ. ಒಂದು 5 ನಿಮಿಷ ಅನ್ನೋದ್ರಾಗೆ ಇದು ಚೆನ್ನಾಗಿ ಕುಕ್ಕಾಗಿದೆ ಚಿಕನ್ನೆಲ್ಲ. ಈಗ ಇದಕ್ಕೆ ನಾನು ಅಚ್ಕಾರದ ಪುಡಿ, ಗರಂ ಮಸಾಲ ಮತ್ತು ಅರಿಶಿನ ಪುಡಿ ಮತ್ತು ಧನಿಯಾ ಪುಡಿ, ಈ 4 ಪುಡಿಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಿಷ್ಟು ಮಿಕ್ಸ್ ಮಾಡಿದಾದಮೇಲೆ ನಾನೀಗ ನಮಗೆ ಒನ್ ಟೈಮಿಗಾಗೋಷ್ಟು ಒಂದು 2 ಗ್ಲಾಸಷ್ಟು ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇದು ಡಿಪೋ ಅಕ್ಕಿ ಅಲ್ಲ, ಮತ್ತು ಪಾಕೆಟ್ ಅಕ್ಕಿನೂ ಅಲ್ಲ, ಇದು ಮನೆ ಅಕ್ಕಿ ಅಂತಾರಲ್ವ, ಊರಿಂದ ಅಕ್ಕಿ ಮಾಡಿಸ್ಕೊಂಡು ಬಂದಿರೋದು. ಇದು ನೋಡಿ ಚೆನ್ನಾಗಿ ಕುಕ್ಕಾಗಿದೆ, ಎಣ್ಣೆ ಎಲ್ಲ ಬಿಟ್ಟಿದೆ. ಈಗ ಇದಕ್ಕೆ ನಾನು ತೊಳೆದು ಇಟ್ಕೊಂಡಿರುವಂಥ ಅಕ್ಕಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ಲೋ ಆಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದು ಮಿಕ್ಸ್ ಆದಮೇಲೆ ನಾನು ಇದಕ್ಕೆ ಒಂದು ಗ್ಲಾಸಿಗೆ 1.5 ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹೇಗಿರುತ್ತೆ ಅದ್ರ ಮೇಲೆ ನಾವು ನೀರನ್ನು ಹಾಕ್ಕೋಬೇಕಾಗುತ್ತೆ. ಇದು ನಮ್ಮದು ಬೇಗನೆ ಸ್ವಲ್ಪ ನೀರು ಜಾಸ್ತಿ ಬೇಕಾಗಲ್ಲ ಈ ಅಕ್ಕಿಗೆ, ಸ್ವಲ್ಪ ಕಡಿಮೆನೇ ನೀರು ಹಾಕ್ಕೊಂಡಿದ್ದೀನಿ. ಈಗ ಇನ್ನೊಂದು ಸರಿ ಉಪ್ಪು ಖಾರ ಆಗಿದೆ ಇಲ್ವಾ ಅಂತ ನೋಡಿಬಿಟ್ಟು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು 2 ವಿಸಿಲ್ ಆದರೆ ನಮ್ಮ ಬಿರಿಯಾನಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಸಿಂಪಲ್ಲಾಗಿ ದಿಢೀರಾಗಿ ಮಾಡ್ಕೋಬಹುದಾದಂಥ ಚಿಕನ್ ಬಿರಿಯಾನಿ ಅಂತಲೇ ಹೇಳ್ಬೋದು. ಇವಾಗ ನೋಡೋಣ ಹೇಗಾಗಿದೆ ಅಂತ. ವಾವ್, ನೋಡಿ ಫ್ರೆಂಡ್ಸ್, ಚಿಕನ್ ಬಿರಿಯಾನಿ ಹೇಳಿದ್ನಲ್ವ, ಇದು ಮನೆ ಅಕ್ಕಿ. ಅದು ಸ್ವಲ್ಪ ಆರಿದ ಮೇಲೆ ಉದುರು ಉದುರಾಗುತ್ತೆ, ಬಿಸಿ ಇದ್ದಾಗ ಸ್ವಲ್ಪ ಮೆತ್ತಗಾಗುತ್ತೆ. ತುಂಬಾ ರುಚಿಯಾಗಿತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಚಿಕನ್ ಬಿರಿಯಾನಿ ತುಂಬ ಚೆನ್ನಾಗಾಗಿತ್ತು. ಹಾಗೆ ಸಾಂಬಾರು ಕೂಡ ರೆಡಿಯಾಗಿತ್ತು. ಸಾಂಬಾರಿಗೆ ನಮ್ಮನೇಲಿ ಖಡಕ್ ರೊಟ್ಟಿ ಯಾವಾಗಲೂ ರೆಡಿ ಇರುತ್ತೆ. ಹಾಗಾಗಿ ಚಿಕನ್ ಸಾಂಬಾರಿಗೆ ಖಡಕ್ ರೊಟ್ಟಿ ಮತ್ತು ಚಿಕನ್ ಬಿರಿಯಾನಿ ರೆಡಿಯಾಗಿದೆ. ಇದು ನೈಟ್ ಊಟಕ್ಕೆ ಫ್ರೆಂಡ್ಸ್. ಬನ್ನಿ ಎಲ್ಲರೂ ಊಟ ಮಾಡೋಣ.
ಇವತ್ತಿನ ಡಿನ್ನರು ಹೀಗಾಗಿತ್ತು. ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಸಾಂಬಾರು ನಾನು ಯಾವ ರೀತಿ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗಿದು ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ಯಾರಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಈ ಒಂದು ನನ್ನ ಚಾನಲಲ್ಲಿ ಅಡ್ವರ್ಟೈಸ್ಮೆಂಟ್ ಎಲ್ಲ ಬರುತ್ತೆ, ಪ್ಲೀಸ್ ಯಾರು ಸ್ಕಿಪ್ ಮಾಡಬೇಡಿ. ಅದನ್ನು ನೋಡೋದ್ರಿಂದ ನನಗೆ ನೀವು ಮಾಡೋ ಒಂದು ಉಪಕಾರ ಅಂತಲೇ ಹೇಳ್ಬೋದು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you, thank you for watching.